ಎಣ್ಣೆ ಬಾಟ್ಲುಗಳು ಕೂಡ ಮಾತಾಡ್ತವೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ಎಣ್ಣೆ ಬಾಟ್ಲುಗಳನ್ನು ಕೂಡ ಎರಡೆರಡು ಸರ್ತಿ ಬಿಗ್ ಬಾಸ್ ಮನೇಲಿ ಈ ಸತಿ ಇತಿಹಾಸ ಅನ್ನೋ ಥರ ಬಂದು ಮಾತಾಡಿದ್ವು. ಆ ಕ್ಷಣನೆಲ್ಲ ಯಾವ ರೀತಿ ಎಂಜಾಯ್ ಮಾಡಿದ್ರಿ ಸರ್?
ಫನಿಯಾಗಿತ್ತು, ಫನಿಯಾಗೂ ಇತ್ತು. ಬಟ್ ಅದೇ ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ. ದಯವಿಟ್ಟು ಮದ್ಯಪಾನ, ಧೂಮಪಾನ ಮಾಡಬೇಡಿ. ನಾನು ಬಿಗ್ ಬಾಸ್ ಮನೆಗೆ ಹೋಗಿದ್ದೆ ಕೆಲವೊಂದು ಕಾರಣಗಳು. ಅದ್ರ ಮೇಜರಾಗಿ ನನ್ನ ದಿನಚರಿ, ನನ್ನ ಲೈಫ್ ಸ್ಟೈಲ್ ಏನಿದೆಯೋ ಅದನ್ನು ನಾನು ಬದಲಾಯಿಸ್ಕೋಬೇಕು ಅಂತಲೇ ಹೋಗಿದ್ದು. ಆ ಲೈಫ್ ಸ್ಟೈಲಲ್ಲಿ ಒಂದಷ್ಟು ಈ ಮದ್ಯಪಾನ ಇನ್ನೊಂದು ಇತ್ತು. ಅವೆಲ್ಲನೂ ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ, ಅವೆಲ್ಲನೂ ಬಿಡ್ತಾ ಬಂದಿದ್ದೀನಿ. ಆವಾಗಿತ್ತು, ಅಭ್ಯಾಸ ಇತ್ತು. ಅಂದರೆ ಒಬ್ಬನೇ ಇರ್ತಿದ್ದೆ, ಏನೋ ಒಂದಷ್ಟು. ಈ ಕಲಾವಿದನಿಗೆ ಏನು ಅಂತಂದರೆ ಆಚೆ ಹೋದ್ರೂ ಒಂದು ತಪ್ಪು, ಮನೇಲಿದ್ರೂ ಒಂದು ತಪ್ಪು, ಕೂತ್ರೂ ತಪ್ಪು, ನಿಂತ್ರೂ ತಪ್ಪು, ಅಲ್ಲೆಲ್ಲೋ ಬೇಕರಿ ಹತ್ರ ನಿಂತ್ಕೊಂಡು ನಮ್ಮ ಕಾಫಿ ನಾವು ಕುಡಿದ್ರೂ ತಪ್ಪು, ನಮಗೆ ಚಿತ್ರಾನ್ನ ಎಲ್ಲೋ ಫುಟ್ಪಾತ್ ಮೇಲೆ ಒಂದು 20 ರೂಪಾಯಿಗೆ ದುಡ್ಡು ಬಗ್ಗೆನೂ ಅಲ್ಲ, ಆ ಚಿತ್ರಾನ್ನ ಇಷ್ಟ ಅಂತೇಳಿ ಅಲ್ಲಿ ಚಿತ್ರಾನ್ನ ತಿಂದರೆ ಇವನೇನು ಗುರು ಇಲ್ಲಿ ಬರ್ತಾನೆ ಅಂತಾನೆ. ರಂಗಶಂಕರದ ಹತ್ರ ಹೋಗಿ ರಂಗಭೂಮಿ ಕಲಾವಿದರು ಅವಾಗಿಂದ ಬಂದವರು ಅವ್ರ ಜೊತೆ ನಿಂತ್ಕೊಂಡು ಅಲ್ಲಿ ಮಾತಾಡಿದ್ರೆ ಇವನೇನು ಯಾವಾಗೂ ಇಲ್ಲೇ ಬಿದ್ದಿರ್ತಾನೆ ಗುರು, ಇವನು ಸಿನಿಮಾಗಳು ಮಾಡಿ ಇಷ್ಟೆಲ್ಲ ಮಾಡಿ ಯಾವಾಗೂ ಇಲ್ಲೇ ಇರ್ತಾನೆ ಅಂತಾರೆ ಕೆಲವೊಬ್ಬರು.
ಹ್ಮ್. ಓಕೆ. ಹ್ಮ್.
ಇನ್ನೊಂದಷ್ಟು ಜನ ಖುಷಿ ಆಯಿತು ಗುರು ಈ ಮನುಷ್ಯನ ನೋಡಿ, ಈ ಮನುಷ್ಯ ಇಲ್ಲೆಲ್ಲ ಓಡಾಡ್ತಾನೆ, ಇಲ್ಲಿ ಏನು ಸಿಂಪಲ್ ಸಿಟಿ ಗುರು, ಇವ್ರು ಬಂದು ಇಲ್ಲೆಲ್ಲ ಊಟ ಮಾಡ್ತಾರೆ ಅನ್ನೋರು ಇರ್ತಾರೆ.
ಹ್ಮ್. ಹ್ಮ್.
ಬಟ್ ಆ ರೀತಿಯಲ್ಲಿ ನನಗೆ ಎಲ್ಲ ರೀತಿಯೂ ಎಂಜಾಯ್ ಮಾಡಿದ್ದೀನಿ, ಎಲ್ಲ ರೀತಿಯೂ ಸಿಕ್ಕಿದೆ ನನಗೆ ಲೈಫಲ್ಲಿ.
ಓಕೆ. ಓಕೆ.
ಬಿಗ್ ಬಾಸ್ ಅನ್ನೋದು ಸಿಕ್ಕಿರೋದು ನನ್ನ ಲೈಫಲ್ಲಿ, ನನ್ನ ಜೀವನಕ್ಕೆ ಭಾಳನೇ ಇಂಪಾರ್ಟೆಂಟು.
ಓಕೆ.
ಮಿಸ್ ಮಾಡ್ಕೊಂಡಿದ್ರೆ
ಓಕೆ. ನಿಮ್ಗೀಗ ನಮಗೆ ಎಣ್ಣೆ ಬಾಟ್ಲುಗಳು ಕೂಡ ಮಾತಾಡ್ತವೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ಎಣ್ಣೆ ಬಾಟ್ಲುಗಳನ್ನು ಕೂಡ ಎರಡೆರಡು ಸರ್ತಿ ಬಿಗ್ ಬಾಸ್ ಮನೇಲಿ ಈ ಸತಿ ಇತಿಹಾಸ ಅನ್ನೋ ಥರ ಬಂದು ಮಾತಾಡಿದ್ವು. ಆ ಕ್ಷಣನೆಲ್ಲ ಯಾವ ರೀತಿ ಎಂಜಾಯ್ ಮಾಡಿದ್ರಿ ಸರ್?
ಫನಿಯಾಗಿತ್ತು, ಫನಿಯಾಗೂ ಇತ್ತು. ಬಟ್ ಅದೇ ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ. ದಯವಿಟ್ಟು ಮದ್ಯಪಾನ, ಧೂಮಪಾನ ಮಾಡಬೇಡಿ.
ಹ್ಮ್.
ನಾನು ಬಿಗ್ ಬಾಸ್ ಮನೆಗೆ ಹೋಗಿದ್ದೆ ಕೆಲವೊಂದು ಕಾರಣಗಳು. ಅದ್ರ ಮೇಜರಾಗಿ ನನ್ನ ದಿನಚರಿ, ನನ್ನ ಲೈಫ್ ಸ್ಟೈಲ್ ಏನಿದೆಯೋ ಅದನ್ನು ನಾನು ಬದಲಾಯಿಸ್ಕೋಬೇಕು ಅಂತಲೇ ಹೋಗಿದ್ದು. ಆ ಲೈಫ್ ಸ್ಟೈಲಲ್ಲಿ ಒಂದಷ್ಟು ಈ ಮದ್ಯಪಾನ ಇನ್ನೊಂದು ಇತ್ತು. ಅವೆಲ್ಲನೂ ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ, ಅವೆಲ್ಲನೂ ಬಿಡ್ತಾ ಬಂದಿದ್ದೀನಿ. ಆವಾಗಿತ್ತು, ಅಭ್ಯಾಸ ಇತ್ತು. ಅಂದರೆ ಒಬ್ಬನೇ ಇರ್ತಿದ್ದೆ, ಏನೋ ಒಂದಷ್ಟು. ಈ ಕಲಾವಿದನಿಗೆ ಏನು ಅಂತಂದರೆ ಆಚೆ ಹೋದ್ರೂ ಒಂದು ತಪ್ಪು, ಮನೇಲಿದ್ರೂ ಒಂದು ತಪ್ಪು, ಕೂತ್ರೂ ತಪ್ಪು, ನಿಂತ್ರೂ ತಪ್ಪು, ಅಲ್ಲೆಲ್ಲೋ ಬೇಕರಿ ಹತ್ರ ನಿಂತ್ಕೊಂಡು ನಮ್ಮ ಕಾಫಿ ನಾವು ಕುಡಿದ್ರೂ ತಪ್ಪು, ನಮಗೆ ಚಿತ್ರಾನ್ನ ಎಲ್ಲೋ ಫುಟ್ಪಾತ್ ಮೇಲೆ ಒಂದು 20 ರೂಪಾಯಿಗೆ ದುಡ್ಡು ಬಗ್ಗೆನೂ ಅಲ್ಲ, ಆ ಚಿತ್ರಾನ್ನ ಇಷ್ಟ ಅಂತೇಳಿ ಅಲ್ಲಿ ಚಿತ್ರಾನ್ನ ತಿಂದರೆ ಇವನೇನು ಗುರು ಇಲ್ಲಿ ಬರ್ತಾನೆ ಅಂತಾನೆ.
ಹ್ಮ್. ಹ್ಮ್. ಹ್ಮ್.
ರಂಗಶಂಕರದ ಹತ್ರ ಹೋಗಿ ರಂಗಭೂಮಿ ಕಲಾವಿದರು ಅವಾಗಿಂದ ಬಂದವರು ಅವ್ರ ಜೊತೆ ನಿಂತ್ಕೊಂಡು ಅಲ್ಲಿ ಮಾತಾಡಿದ್ರೆ ಇವನೇನು ಯಾವಾಗೂ ಇಲ್ಲೇ ಬಿದ್ದಿರ್ತಾನೆ ಗುರು, ಇವನು ಸಿನಿಮಾಗಳು ಮಾಡಿ ಇಷ್ಟೆಲ್ಲ ಮಾಡಿ ಯಾವಾಗೂ ಇಲ್ಲೇ ಇರ್ತಾನೆ ಅಂತಾರೆ ಕೆಲವೊಬ್ಬರು.
ಹ್ಮ್. ಓಕೆ. ಹ್ಮ್.
ಇನ್ನೊಂದಷ್ಟು ಜನ ಖುಷಿ ಆಯಿತು ಗುರು ಈ ಮನುಷ್ಯನ ನೋಡಿ, ಈ ಮನುಷ್ಯ ಇಲ್ಲೆಲ್ಲ ಓಡಾಡ್ತಾನೆ, ಇಲ್ಲಿ ಏನು ಸಿಂಪಲ್ ಸಿಟಿ ಗುರು, ಇವ್ರು ಬಂದು ಇಲ್ಲೆಲ್ಲ ಊಟ ಮಾಡ್ತಾರೆ ಅನ್ನೋರು ಇರ್ತಾರೆ.
ಹ್ಮ್. ಹ್ಮ್.
ಬಟ್ ಆ ರೀತಿಯಲ್ಲಿ ನನಗೆ ಎಲ್ಲ ರೀತಿಯೂ ಎಂಜಾಯ್ ಮಾಡಿದ್ದೀನಿ, ಎಲ್ಲ ರೀತಿಯೂ ಸಿಕ್ಕಿದೆ ನನಗೆ ಲೈಫಲ್ಲಿ.
ಓಕೆ. ಓಕೆ.
ಬಿಗ್ ಬಾಸ್ ಅನ್ನೋದು ಸಿಕ್ಕಿರೋದು ನನ್ನ ಲೈಫಲ್ಲಿ, ನನ್ನ ಜೀವನಕ್ಕೆ ಭಾಳನೇ ಇಂಪಾರ್ಟೆಂಟು.
ಓಕೆ.
ಮಿಸ್ ಮಾಡ್ಕೊಂಡಿದ್ರೆ
ಓಕೆ.
ನಿಮ್ಗೀಗ ನಮ್ಮ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network.